ಇವತ್ತು ನಾನು ಒಂದು ಒಳ್ಳೆ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಈ ಟಾಪಿಕ್ ಬಂದು ಯೂಟ್ಯೂಬರ್ದು ವಿಡಿಯೋ ಮಾಡಬೇಕಾದ್ರೆ ಅವ್ರದ್ದು ಹಿಂದಿನ ಸಮಸ್ಯೆಗಳೇನು, ಅವ್ರ ಪ್ರಾಬ್ಲಮ್ಸ್ಗಳು ಏನೇನಿದ್ರು ಕೂಡ ವಿಡಿಯೋ ಮಾಡ್ತಾರೆ ಅನ್ನೋದು ಒಂದು ಟಾಪಿಕ್. ಆದರೆ ಇನ್ನೊಂದು ಇದ್ರ ಜೊತೆಲೇ ನಾನು ಕಂಬೈನ್ ಮಾಡ್ತಾಯಿದ್ದೀನಿ. ನೀವು ಯೂಟ್ಯೂಬ್ನ ವಾಚ್ ಮಾಡಬೇಕಾದ್ರೆ ನೀವು ಕೆಲವು ಸ್ಟೆಪ್ನ ಫಾಲೋ ಮಾಡಿದ್ರೆ ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಕೂಡ ಖಂಡಿತ ಆಗುತ್ತೆ. ಅದು ಹೇಳ್ತಾ ಹೋಗ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಹೇಳಲ್ಲ, ಯಾಕೆ ಅಂದರೆ ಸಮ್ಟೈಮ್ಸ್ ನಾನು ಕೆಲವು ವೀಡಿಯೋಸ್ಗಳನ್ನ ನೋಡಿ ಸಬ್ಸ್ಕ್ರೈಬೇ ಮಾಡಿಲ್ಲ, ಮರ್ತಿದ್ದೀನಿ. ಸೊ ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದರಿಂದ ಏನು ಕಳ್ಕೊಳ್ಳಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ಈ ಯೂಟ್ಯೂಬ್ನ ಶುರು ಮಾಡಿ, ಚಾನಲ್ನ ಶುರು ಮಾಡಿ, ಆ್ಯಕ್ಚುಲಿ ಅದು ನನ್ನ ಕೊಲೀಗ್ಸ್ ಹೇಳಿದ್ರು ಕ್ಲಾಸ್ ಮಾಡ್ತಿರಲ್ಲ ಹೇಗಿದ್ರು ಆನ್ಲೈನ್ ಕ್ಲಾಸು ಮಾಡಿ ಅಂತ ಹೇಳಿದ್ರು. ನಾನು ಶುರು ಮಾಡಿದೆ. ಬಟ್ ಇಲ್ಲಿ ಕೆಲವು ಕಂಡೀಷನ್ಸ್ಗಳೆಲ್ಲ ಇದೆ, ಇಷ್ಟು ವಾಚ್ ಅವರ್ಸ್ ಅಂತ ಕಂಪ್ಲೀಟ್ ಆಗಬೇಕು, ವ್ಯೂವರ್ಸು, ಸಬ್ಸ್ಕ್ರೈಬರ್ಸು ಏನೇನೋ ಇದೆ, ರೂಲ್ಸ್ ಇದೆ, ತುಂಬ ಚೆನ್ನಾಗಿದೆ. ಓಕೆ, ಅವ್ರದ್ದು ರೂಲ್ಸು ಯೂಟ್ಯೂಬರ್ಸ್ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬು ಚಾನಲ್ದು ರೂಲ್ಸ್ ಇದ್ದೇ ಇದೆ. ಬಟ್ ಇವತ್ತಿನ ವಿಷಯ, ಫಾರ್ ಎಕ್ಸಾಂಪಲ್ ಒಬ್ಬ ಯೂಟ್ಯೂಬರು ಒಂದು ಟಾಪಿಕ್ನ ಕಾಂಟೆಂಟ್ನ ತಗೊಂಡು ಅವ್ನು ಯೂಟ್ಯೂಬ್ ಮಾಡ್ತಾಯಿದ್ದಾನೆ ಅಂದರೆ ಅವ್ನು ನಿಜವಾಗ್ಲೂ ತುಂಬ ಪರಿಶ್ರಮ ಪಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ನಾನು ಒಂದು ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ಒಂದು ಕ್ಲಾಸು 1 ಅವರ್ ಪ್ರಿಪೇರ್ ಆಗಿ ನಾನು 20 ಮಿನಿಟ್ಸ್ 15 ಮಿನಿಟ್ಸ್ ಕ್ಲಾಸ್ನ ಮಾಡಬೇಕಾಗುತ್ತೆ. ಎಲ್ಲ ಯೂಟ್ಯೂಬರ್ಸ್ಗಳದ್ದು ಪ್ರಾಬ್ಲಮ್ಸ್ ಇದೆ, ಪಾಪ ಅವರು ಎಷ್ಟೇ ಅವ್ರ ಟೈಮ್ನ ಕೊಟ್ಟು ಇನ್ಫಾರ್ಮೇಷನ್ನ ಕೊಡ್ತಾರೆ. ದಯವಿಟ್ಟು ವ್ಯೂವರ್ಸ್ ಆದವರು ನಾವು, ಎಕ್ಸಾಂಪಲ್ ನಾನು ವ್ಯೂವರ್ಸ್ ಆಗಿದ್ದೀನಿ, ಕೆಲವು ಯೂಟ್ಯೂಬ್ ಚಾನಲ್ಸ್ಗಳನ್ನ ನೋಡ್ತೀನಿ. ಸೊ ನನ್ನ ಒಂದು ಇನ್ನೊಂದು ಟಾಪಿಕ್ ಏನಂದರೆ ಇವತ್ತು ಎಸ್ಪೆಷಲಿ ಯೂತ್ಸ್ಗೆ ಇಂಪಾರ್ಟೆಂಟು ಮೆಸೇಜ್ ಅಥವಾ ರಿಕ್ವೆಸ್ಟ್ ಅಂತಲೇ ಹೇಳ್ತೀನಿ. ನೀವು ಟೈಮ್ನ ವೇಸ್ಟ್ ಮಾಡಬೇಡಿ, ನೀವು ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾತ್ರ ನೋಡಿ ನಿಮ್ಮ ಒಂದು ಸ್ಕಿಲ್ನ ಅಥವಾ ನಿಮ್ಮ ಲರ್ನಿಂಗ್ಸ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಒಂದು ಫೇಸ್ಬುಕ್ನ ಓಪನ್ ಮಾಡ್ತೀರಾ, ಅಲ್ಲಿ ಅನಾವಶ್ಯಕವಾಗಿ ಬೇರೆ ಬೇರೆ ರೀತಿಯ ಅಡ್ವರ್ಟೈಸ್ಮೆಂಟ್ಸ್ಗಳು ಬರ್ತವೆ, ಅಲ್ಲಿಂದ ಹೋಗುತ್ತೆ. ಎಸ್ಪೆಷಲಿ ಇವಾಗ ಏನಾಗಿದೆ, ಇಂಡಿಯನ್ಸು ಎಸ್ಪೆಷಲಿ ಅವ್ರದ್ದು ಸ್ಕ್ರೀನ್ ಟೈಮ್ ಅಂತ ಹೇಳ್ತೀವಿ. ಸ್ಕ್ರೀನ್ ಟೈಮ್ ಅಂದರೆ ಎಷ್ಟೊತ್ತವರೆಗೂ ಒಬ್ಬ ಮೊಬೈಲನ್ನು ನೋಡ್ತಾನೆ ಒಬ್ಬ ಕ್ಯಾಂಡಿಡೇಟ್ ಅಥವಾ ಒಬ್ಬ ಪರ್ಸನ್ನು ಒಂದು ದಿನದಲ್ಲಿ ಎಷ್ಟೊತ್ತವರೆಗೂ ಮೊಬೈಲ್ ನೋಡ್ತಾನೆ ಅಂದರೆ ಅಪ್ ಟು 7 ಅವರ್ಸ್ವರೆಗೂ ಅವರೇಜು ಬಂದಿದೆಯಂತೆ. ಮಕ್ಕಳಲ್ಲೂ 3 to 4 hours ಬಂದಿದೆಯಂತೆ. Youths especially up to 7 ಅವರ್ಸ್ವರೆಗೂ ಇದೆಯಂತೆ. ಸೊ ಇದೊಂದು ಒಂದು ರೀತಿ ತುಂಬ ಹ್ಯಾಬಿಟ್ ಅಂತಿರಲ್ಲ, ಒಂದು ಒಳ್ಳೆ ಹಾಬಿ ಅಲ್ಲ, ಇದು ಹ್ಯಾಬಿಟ್ ಆಗಿ ಹೋಗಿದೆ. ಇದೊಂದು ಕೆಟ್ಟ ಹವ್ಯಾಸ ಅಂತಲೇ ಹೇಳ್ಬೋದು. ಇದರಲ್ಲಿ ಯೂಸೇಜ್ ಇದೆ, ಇಲ್ಲ ಅಂತ ಅಲ್ಲ. ಸಪೋಸ್ ಇವಾಗ ನೀವು ಮೊಬೈಲ್ನ ಯಾವ ರೀತಿ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿ ನಿಮ್ಮ ಸ್ಕಿಲ್ಲು ಇಂಪ್ರೂವ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಕ್ಲಾಸಸ್ ಕೇಳ್ತೀರಾ, ಕೇಳಿ. ನಿಮ್ಮ ರಿಲೇಟೆಡ್ ಅಗ್ರಿಕಲ್ಚರ್ ಇಷ್ಟ, ಅಗ್ರಿಕಲ್ಚರ್ ರಿಲೇಟೆಡ್ ವೀಡಿಯೋಸ್ ನೋಡಿ. ಯಾರೋ ಒಬ್ಬರು ಟೆಕ್ನಿಕಲ್ ವೀಡಿಯೋಸ್ಗಳನ್ನ ನೋಡಲಿ. ಅದು ಬಿಟ್ಟು ಬೇರೆ ಬೇರೆ ರೀತಿಯ ವೀಡಿಯೋಗಳನ್ನ ನೋಡಿ ಕಾಲಹರಣ ಮಾಡಿ ಓವರಾಲ್ ಟೈಮ್ನೇ ಅದು ಮೊಬೈಲ್ ಅನ್ನೋದು ತುಂಬ ಕನ್ಸ್ಯೂಮ್ ಮಾಡ್ತಾಯಿದೆ ನಮ್ಮ ಯೂತ್ಸ್ ಟೈಮ್ನ. ಸೊ ಅದರಿಂದ ನಾನು ಎಲ್ಲರಲ್ಲಿ ರಿಕ್ವೆಸ್ಟ್ ಮಾಡೋದೇನೆಂದರೆ, ನೀವು ನಿಮ್ಮ ಡೆವಲಪ್ಮೆಂಟ್ಗೆ, ನಿಮ್ಮ ಲರ್ನಿಂಗ್ಸ್ಗೆ ರಿಲೇಟೆಡ್ ವೀಡಿಯೋಗಳನ್ನ ನೋಡಿ. ಅಂದರೆ ನೀವು ಹೇಳ್ತಾ ಸರ್, ನೀವು ಹೇಳ್ತಾ ಇದ್ದೀರ ನಿಮ್ಮ ವೀಡಿಯೋಗಳನ್ನ ನೋಡಬೇಕಾ, ಬೇರೆ ಎಲ್ಲ ವೀಡಿಯೋ ಅಂದರೆ teachings method, for example maths ಅಂತ ರಿಲೇಟೆಡ್ ಮಾಡಿದ್ದೀನಿ, ನನ್ನ ಕ್ಲಾಸ್ ವೀಡಿಯೋಗಳನ್ನೇ ನೋಡಿ ಅಂತ ನಾನು ರೆಕಮೆಂಡ್ ಮಾಡಲ್ಲ. ನಿಮಗೆ ಯಾರು ಚೆನ್ನಾಗಿ ಪಾಠ ಮಾಡ್ತಾರೋ ಅವರು ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಅವ್ರಿಗೂ ತುಂಬ ಚೆನ್ನಾಗಿ ಕ್ಲಾಸಸ್ಗಳನ್ನ ಮಾಡಿದ್ದಾರೆ, ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ. ಅದೇ ರೀತಿ ಕೆಲವರು ವಿನಾಕಾರಣ ನೋಡಿ, ಫಾರ್ ಎಕ್ಸಾಂಪಲ್ ವಿನಾಕಾರಣವಾಗಿ ಟೈಮ್ ವೇಸ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಲಾಗ್ಸ್ ನೋಡ್ತಾರೆ, ನೋಡಲಿ, ತುಂಬ ಅದೇ ರಿಲೇಟೆಡ್ ಲಾಗ್ಸ್ನ ನೋಡಿಕೊಂಡು ಕಾಲಹರಣ ಮಾಡ್ತಾರೆ. ಕೆಲವು ಅನಾವಶ್ಯಕ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಗೇಮ್ಸ್ ಆಡೋದು, ಮತ್ತು ಅನ್ವಾಂಟೆಡ್ ಥಿಂಗ್ಸ್ನ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಇದರಿಂದ ಯಾರಿಗೆ ಹೆಲ್ಪ್ಫುಲ್ ಅಂದರೆ, ಯಾರೋ ಒಬ್ಬ ಅನಾವಶ್ಯಕವಾಗಿ ಏನೋ ಮಾಡ್ತಾ ಇರ್ತಾನಲ್ಲ ಅವನಿಗೆ ಅದು ಇದಾಗುತ್ತೆ, ವಾಚ್ ಅವರ್ ಆಗುತ್ತೆ. ಬಟ್ ನಿಮಗೆ ಫಸ್ಟ್ ವ್ಯೂವರ್ಸ್ ಆಗಿ, ಒಬ್ಬ ರೆಸ್ಪಾನ್ಸಿಬಿಲಿಟಿ ಸಿಟಿಸನ್ ಆಗಿ, ಯಾರೇ ಆಗಲಿ ಅವರ ಒಂದು ವೈಯಕ್ತಿಕ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಇವು ವಿವೇಕಾನಂದ್ರ ಹೇಳ್ತಾರೆ, ನಿಮ್ಮ ಭವಿಷ್ಯ ನಿಮ್ಮ ಕೈಲಿ. ಯೂತ್ಸ್ಗೆ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ನೀವು ನಿಮ್ಮ ಒಂದು related field of interest, for example engineering student ಆಗಿದ್ರೆ ಇಂಜಿನಿಯರಿಂಗ್ ರಿಲೇಟೆಡ್ ವೀಡಿಯೋ ನೋಡಿ, ಸೈನ್ಸ್ ಆಗಿದ್ರೆ ಸೈನ್ಸ್ ನೋಡಿ, ಅಗ್ರಿಕಲ್ಚರ್ ಆಗಿದ್ರೆ ಅಗ್ರಿಕಲ್ಚರ್ ವೀಡಿಯೋಸ್ ನೋಡಿ. ಅದರಿಂದ ಟೀಚರ್ಸ್ಗೂ ಕೂಡ ಒಂದು ಸಬ್ಸ್ಕ್ರೈಬರ್ ಆಗ್ತಾರೆ, ಪ್ಲಸ್ ಅದ್ರ ಜೊತೆಗೆ ನಿಮಗೂ ಕೂಡ ಲರ್ನಿಂಗ್ಸ್ ಮೆಥಡ್ಸ್ ತಿಳಿಯುತ್ತೆ, ನೋಟ್ಸ್ ಸಿಗುತ್ತೆ. ಈಗ ಸುಮಾರು ಜನ ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಮೊಬೈಲನ್ನು ತೊಗೊಂಡ್ರೆ ಸಾಕು, ಬೇರೆ ಬೇರೆ ವಾಟ್ಸಪ್ಪು ಅಥವಾ ಯಾವುದೋ ಒಂದು ಅನಾವಶ್ಯಕವಾಗಿ ಏನೇನೋ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ನಾನು ಇನ್ನೊಂದು ಕಾಂಟ್ಯಾಕ್ಟ್ ಹೇಳ್ತೀನಿ. ಯೂಟ್ಯೂಬರ್ಸ್ದು ಎಲ್ಲ ಯೂಟ್ಯೂಬರ್ಸ್ಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂದರೆ, ಒಂದು ಕಾಂಟೆಂಟ್ ತೊಗೊಂಡು ಅವ್ರು ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋದಕ್ಕೆ ತುಂಬ ಕಷ್ಟ ಬೀಳ್ತಾರೆ. ಬಟ್ ನಾವೇನು ಮಾಡ್ತೀವಿ, ಸಬ್ಸ್ಕ್ರೈಬ್ ಆಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಅದನ್ನು ನೋಡ್ತೀವಿ ಬಿಡ್ತೀವಿ. ಬಟ್ ನಿಮಗೆ ಇನ್ಫಾರ್ಮೇಷನ್ ಇದ್ದರೆ, ನನ್ನ ಚಾನಲ್ ಅಂತಲ್ಲ ಯಾವುದೇ ಚಾನಲ್ ನಿಮಗೆ ಯೂಸ್ ಆಗ್ತಾಯಿದ್ರೆ ಅವ್ರನ್ನ ಖಂಡಿತ ಸಪೋರ್ಟ್ ಮಾಡಿ. ಸೊ ಮತ್ತು ನಿಮ್ಮ ಮೊಬೈಲ್ ಡೇಟಾ, ನಿಮ್ಮ ಒಂದು ಮೊಬೈಲು, ನಿಮ್ಮ ಮೊಬೈಲ್ ಡೇಟಾ ಒಳ್ಳೆ ರೀತಿ ಯೂಸ್ ಆಗಬೇಕು. ಸೊ ಈಗ ನೆಕ್ಸ್ಟ್ ಏನು ಹೇಳ್ತೀನಿ ಅಂದರೆ, ಕೆಲವರು ಸಿಂಪತಿ ಕ್ರಿಯೇಟ್ ಮಾಡ್ತಾರೆ. ಸಿಂಪತಿ ಕ್ರಿಯೇಟ್ ಮಾಡಿ ವೀಡಿಯೋಸ್ ಮಾಡಿ ಅವ್ರು ನಿಮ್ಮನ್ನ ಅಟ್ರ್ಯಾಕ್ಟ್ ಮಾಡ್ತಾರೆ. ರಿಯಾಲಿಟಿ ಇರ್ಬೋದು, ಬಟ್ 90% ಫೇಕ್ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಎಲ್ಲರೂ ಎಲ್ಲ ಕಡೆ ಸಿಂಪತಿ ಕ್ರಿಯೇಟ್ ಮಾಡಿ ವೀಡಿಯೋಗಳು ಮಾಡಿ ಅದರಿಂದ ಅವರು ವಾಚ್ ಅವರ್ಸ್ನ ತಗೋತಾರೆ. ಅದನ್ನು ನಾವು ನೋಡೋಕ್ಕೆ ಇಷ್ಟಪಡ್ತೀವಿ. ಯಾವುದೋ ಒಂದು ಪ್ರಾಬ್ಲಮ್ಸಲ್ಲಿ ಇರ್ತೀವಿ, ನೋಡಿ ಫ್ರೆಂಡ್ಸ್ ನಾನು ಪ್ರಾಬ್ಲಮಲ್ಲಿ ಇದ್ದೀನಿ ಅಂತ ಹೇಳೋದು, ಈ ಥರ ಇರ್ಬೋದು. ಸೊ ಇದೆಲ್ಲ ಜಾಸ್ತಿ ನಡೀತಾ ಇದೆ. ಸೊ ನೆಕ್ಸ್ಟು ಟ್ಯಾಲೆಂಟ್ ಇದ್ದರೂ ಕೂಡ ಅವ್ರ ವಾಚ್ ಅವರ್ಸ್ ಅಥವಾ ಅವ್ರ ವ್ಯೂವರ್ಸ್ ಆಗಲ್ಲ, ನೋಡೋದೇ ಇಲ್ಲ ನಾವು ಟ್ಯಾಲೆಂಟ್ ಇದ್ದರೂ ಕೂಡ. ಅದನ್ನು ನೀವು ದಯವಿಟ್ಟು ಅವಾಯ್ಡ್ ಮಾಡಿ. ಮತ್ತು ಈಗ for example, college after corona ಏನಂತ ಕಾಲೇಜ್ಗಳಲ್ಲಿ ಮೊಬೈಲ್ ಯೂಸೇಜ್ ಶುರುವಾಯಿತು. ಮೊಬೈಲ್ ಯೂಸೇಜ್ ಶುರುವಾಗಿದ್ದು ಅದನ್ನು ಅಡ್ವಾಂಟೇಜ್ ತೊಗೊಂಡು ಏನು ಮಾಡ್ತಾಯಿದ್ದಾರೆ, ಬರೀ ಮೊಬೈಲಲ್ಲೇ ಕಾಲಹರಣ ಮಾಡ್ತಾಯಿದ್ದಾರೆ. ಮೂವೀಸ್ಗಳೆಲ್ಲ ನೋಡಿಕೊಂಡು ಅಥವಾ ಗೇಮ್ಸ್ ಆಡ್ಕೊಂಡು ನೋಡ್ತಾ ಇದ್ದಾರೆ. ಅದೇ ಎಜುಕೇಷನ್ ವೀಡಿಯೋಸ್ನ ಯಾರೂ ನೋಡಲ್ಲ. ಯೂಟ್ಯೂಬರ್ಸ್ಗಳು ಎಷ್ಟು ಕಷ್ಟ ಇದೆ ಅಂದರೆ ಒಂದು ವೀಡಿಯೋ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. 90% ಯೂಟ್ಯೂಬರ್ಸ್, ಯಾರೋ 10% ಫೇಕ್ ಮಾಡಿ ಇದು ಮಾಡ್ತಾರೆ, ಬಟ್ 90% ಯೂಟ್ಯೂಬರ್ಸು ತುಂಬ ಕಷ್ಟ ಬೀಳ್ತಾ ಇದ್ದಾರೆ. ಸೊ ಇದೊಂದು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮ್ಮಲ್ಲಿ ಏನು ಕೇಳ್ಕೊತೀನಿ ಅಂದರೆ, ಫೈನಲಿ ನೀವು ಯೂಟ್ಯೂಬ್ ಆದರೂ ನೋಡಿ, ವಾಟ್ಸಪ್ ಆದರೂ ನೋಡಿ, ಬಟ್ ಒಳ್ಳೆ ರೀತಿಯ ಕಾಂಟೆಂಟ್ಗಳನ್ನ ಹುಡುಕಿ ನೋಡಿ. ಮೊಬೈಲಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ನಿಮ್ಮ ಭವಿಷ್ಯ ನಿಮ್ಮ ಕೈಲಿ. ಯಾವುದ್ಯಾವುದೋ ಗೇಮ್ಸ್ ಆ್ಯಪ್ಗಳನ್ನ, ಲೈವ್ ಗೇಮ್ ಆ್ಯಪ್ಗಳಂತ ಬಂದಿದೆಯಂತೆ, ನನಗೂ ಗೊತ್ತಿಲ್ಲ. ಕೆಲವು ಹುಡುಗರುಗಳು ಆಡೋದನ್ನು ನಾನು ನೋಡಿದ್ದೀನಿ. ಅದನ್ನು ಆಡ್ತಾ ಇರ್ತಾರೆ. ಅವ್ರಿಗೆ ಅವ್ರ ಮೇಲೆ ಪರಿಜ್ಞಾನ, ಮೈ ಮೇಲೆ ಜ್ಞಾನ ಇಲ್ಲದೆ, ಅಥವಾ ಏನು ಹೇಳ್ತಾರೆ, ಅಕ್ಕಪಕ್ಕ ಯಾರಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಅವರು ಇನ್ವಾಲ್ವ್ ಆಗಿ ಕಾನ್ಸಂಟ್ರೇಟ್ ಎಲ್ಲ ಅಲ್ಲೇ ಹೋಗ್ತಾ ಇದೆ ಟೈಮು. ಇದೊಂದು ತುಂಬ ಒಂದು ಯೋಚನೆ ಮಾಡಬೇಕಾದಂಥ ಸಂಗತಿ. ಸೊ ಇದನ್ನೆಲ್ಲ ಗಮನ ಇಟ್ಕೊಂಡು ನೀವು ನಿಮ್ಮ ಒಂದು ಎಕ್ಸಾಮಿನೇಷನ್ ಪ್ರಿಪ್ರೇಷನ್ ಆಗಿರ್ಬೋದು ಅಥವಾ ನಿಮ್ಮ ರಿಲೇಟೆಡ್ ಲರ್ನಿಂಗ್ ವೀಡಿಯೋಸ್ಗಳನ್ನ ನೋಡಿ, ಅಪ್ರೋಚ್ ಮಾಡಿ, ಅವ್ರಿಗೆ ವ್ಯೂವರ್ಸ್ ನೋಡಿ ಸಪೋರ್ಟ್ ಮಾಡಿ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಒಂದು ಚಾನಲ್ ನಾನು ಶುರು ಮಾಡಬೇಕಾದ್ರೆ ನನಗೇನಾಯಿತು, ತುಂಬ ಇದು ನಡೆಯುತ್ತಾ, ಚಾನಲ್ ಶುರುವಾಗ ಆಗುತ್ತಾ, ನಾನು ಮಾಡ್ಬೋದಾ ಅಂತ ಅಂದ್ಕೊಂಡೆ. ಬಟ್ ಮಾಡಿದೆ ಸ್ವಲ್ಪ ವೀಡಿಯೋಗಳು ಇನ್ನೂ ಚೆನ್ನಾಗಿ ಅಪ್ಕಮಿಂಗ್ ವೀಡಿಯೋಗಳನ್ನ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಇದು ಸುಮಾರು ಜನಕ್ಕೆ ರೀಚ್ ಆಗ್ತಾಯಿದೆ, ತುಂಬ ಸಪೋರ್ಟ್ ಕೂಡ ಮಾಡ್ತಾಯಿದ್ದಾರೆ. ನೀವು ಕೂಡ ಕಮೆಂಟ್ ಮಾಡಿ, ಇದು ನಾನು ಹೇಳಿದ ಟಾಪಿಕ್ಕು ಕರೆಕ್ಟಾ ಇಲ್ವಾ ಅಂತ ನೀವು ಕೂಡ ಇದನ್ನು ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ಕರೆಕ್ಟ್ ಆರ್ ಇನ್ಕರೆಕ್ಟ್ ಅಂತ ದಯವಿಟ್ಟು ಹೇಳಿ. ಅದು ಬಿಟ್ಟರೆ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಗಳಲ್ಲಿ ನಾನು ಎಲ್ಲ ರೀತಿಯ ಎಜುಕೇಷನ್ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಮತ್ತು ಅದು ಬಿಟ್ಟರೆ ಟೆಕ್ನಾಲಜಿಕಲ್ ವೀಡಿಯೋ, ಮತ್ತು ಏನಿದೆ ನೆಕ್ಸ್ಟ್ ಅಪ್ಕಮಿಂಗ್ ಏನು ಮಾಡಬೇಕು, ಯೂತ್ಸ್ ಯಾವ ರೀತಿಯ ಕಂಟೆಂಟ್ಗಳನ್ನ, ರಿಸರ್ಚ್ಗಳನ್ನ, ಕಂಟೆಂಟ್ಗಳನ್ನ ಹೊಸ್ದಾಗಿ ಏನು ಬರ್ತಾಯಿದೆ ಇಂಡಿಯಾ ಡೆವಲಪ್ಮೆಂಟ್ ಟುವರ್ಡ್ಸ್ ಗ್ರೋತ್, ನಾನು ಅದನ್ನು ದಯವಿಟ್ಟು ಇದನ್ನು ಸ್ವಲ್ಪ ದಯವಿಟ್ಟು ಕೇಳಿ. ನಾನೇನಂದರೆ ಅದನ್ನು ಯೂಟ್ಯೂಬ್ ಮುಖಾಂತರನೇ, ಕ್ಲಾಸ್ ಮುಖಾಂತರನೇ ಮಾಡಿ ಹೇಳೋಕ್ಕೆ ನಾನು ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ನಿಮಗೆ ಯಾವ ರಿಲೇಟೆಡ್ ಕಾಂಟೆಂಟ್ ಟಾಪಿಕ್ ಬೇಕಾದರೆ ಅದನ್ನು ಕಮೆಂಟ್ ಮಾಡಿ, ನಾನು ಅದನ್ನು ಆದಷ್ಟು ರೆಡಿ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇಷ್ಟು ಹೇಳೋಕ್ಕೆ ಹೇಳ್ತೀನಿ friends. Thank you very much for watching this video.